ಕಾಂಗ್ರೆಸ್ ಮುಖಂಡ ಕೆಪಿಸಿಸಿ ಜಿಲ್ಲಾ ಉಪಾಧ್ಯಕ್ಷ ವಿಕೆ ರಾಜು ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳು ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ರೆಡ್ ಮತ್ತು ಆಪಲ್ ನೀಡಿ ವಿಕೆ ರಾಜು ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸಿದರು. ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ದುಡಿಯುತ್ತಿರುವ ಮಲ್ಲಕಚ್ಚನಹಳ್ಳಿ ವಿ.ಕೆ. ರಾಜು ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿ ಎಂದು ಶುಭ ಹಾರೈಸಿದರು. ಪ್ರತಿ ವರ್ಷವೂ ಸಹ ವಿ.ಕೆ. ರಾಜು ಅವರ ಹುಟ್ಟುಹಬ್ಬ ಇದೇ ರೀತಿ ಆಚರಿಸುತ್ತೇವೆ ಎಂದು ತಿಳಿಸಿದರು.
ಇವತ್ತು ಹೇಳ್ತಾ ಏನಂದರೆ, ನಮ್ಮ ತಂದೆಯವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ನಿಮಗೆ ಇವತ್ತು ಅನಾಥಾಶ್ರಮ ಆ್ಯಂಡ್ ಹಾಸ್ಪಿಟಲ್ಸು, ಅದೇ ಥರ ಸ್ವಲ್ಪ ಬಡ ಮಕ್ಕಳ ಹುಡುಗರಿಗೆ ಬುಕ್ಸು, ಬಟ್ಟೆ ಎಲ್ಲ, ಬೆಡ್ಡು ಮತ್ತು ಆಸ್ಪತ್ರೆ, ಆಪಲ್ಲು ಎಲ್ಲ ಕೊಡುತ್ತಾ ಅವ್ರಿಗೆ ಶುಭ ಕೋರಿ ಹೇಳ್ತಿದ್ದೀವಿ. B K. Raju, Congress vice president district.
ಎಲ್ಲೆಲ್ಲಿ ಕೊಟ್ರಿ ಇವತ್ತು?
ಅನಾಥಾಶ್ರಮ, ಕಾಂಗ್ರೆಸ್ ಸರ್ಕಲ್ಲು, ಮುಳಬಾಗಲ್ ಗೌರ್ಮೆಂಟ್ ಹಾಸ್ಪಿಟಲ್ಲು.
ನಮ್ಮ ಬಾಸು VKR ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವೆಲ್ಲ ಬಂದು
ಅದೇ ಥರ ಸರ್ಕಾರಿ ಆಸ್ಪತ್ರೆ ಬುಕ್ಸು, ಬಟ್ಟೆ ಎಲ್ಲ ವಿತರಣೆ ಮಾಡಿದ್ವಿ.
VK. Raju ನಮ್ಮ ತಾತ ಅವರಾದ ಆರ್ಥಿಕ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಪೇಷಂಟ್ಸಿಗೆಲ್ಲ ಹಣ್ಣು ಹಂಪಲುಗಳೆಲ್ಲ ದಾನ ಮಾಡಿದ್ದೀವಿ.
VK. Raju ನಮ್ಮ ಬಾಸಾದ ಅವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ನಮ್ಮ ಅವರ ಮಗ ಅವರ ಜೊತೆಯಿಂದ ನಾವು ಎಲ್ಲವನ್ನು ಬ್ರೆಡ್ಡು, ಆ್ಯಪಲನ್ನು ಎಲ್ಲ ಹಂಚ್ತಿದ್ದೀವಿ. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಬುಕ್ಸು, ಪೆನ್ಸ್ ಎಲ್ಲ ಹಂಚಿದ್ದೀವಿ.